ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಿರಂತರವಾಗಿ ಹರಿದಾಡುತ್ತಿರುವಂತಹ ವಿಷಯವೇನೆಂದ್ರೆ, ವ್ಯಾಪಕವಾಗಿ ಹರಿದಾಡುತ್ತಿರುವಂತಹ ಒಂದು ವಿಡಿಯೋ ಕ್ಲಿಪ್ ಆಗಿದೆ. ಒಂದು ಮಸೀದಿಯಲ್ಲಿ ಎರಡು ಕುತುಬಾಗಳು ನಿರ್ವಹಿಸುತ್ತಿರುವಂತಹ ಉಸ್ತಾದರ ಒಂದು ವಿಡಿಯೋ ಕ್ಲಿಪ್. ಯಾವ ರೀತಿ ನೋಡುವುದಾದರೂ ಇದೊಂದು ಮುಸಲ್ಮಾನನಿಗೆ ಯೋಗ್ಯವಾದಂತಹ ಘಟನೆಯಲ್ಲ, ಎಲ್ಲ ರೀತಿಯಲ್ಲೂ ತಪ್ಪೆಂದೇ ಒಪ್ಪಿಕೊಳ್ಳಬಹುದು ನಿಜ. ಆದ್ರೆ ಇದಕ್ಕೆ ಸಂಘಟನೆಗಳನ್ನು ಎಳೆತರುವುದು ಅಷ್ಟೊಂದು ಯೋಗ್ಯವಾದಂತಹ ಮಾತಲ್ಲ. ಇದು ಎಪಿ ಹಾಗೂ ಇಕೆ ವಿಭಾಗದ ನಡುವೆ ನಡೆದಂತಹ ಒಂದು ಭಿನ್ನತೆಯ ಸಂಘರ್ಷಣೆಯಾಗಿದೆ ಅಥವಾ ಜಗಳವಾಗಿದೆ ಎಂಬಂತಹ ಹೇಳಿಕೆಗಳು ಬರ್ತಾ ಇದೆ. ಅಲ್ಲಿ ನಡೆದದ್ದು ಸಮರ್ಥನೀಯ ಯೋಗ್ಯವಲ್ಲ, ನಿಜಕ್ಕೂ ತಪ್ಪೇ. ಆದ್ರೆ ಇದಕ್ಕೆ ಪರಸ್ಪರ ಸಂಘಟನೆಗಳನ್ನು ಎಳೆದು ತಂದು ಅದರಲ್ಲಿ ಮಾತ್ರ ಸಂತೋಷವನ್ನು ಕಂಡುಕೊಳ್ಳುವ ಕೆಲವು ಮನುಷ್ಯರ ಮನಸ್ಸುಗಳು ಇದರ ಎಡೆಯಲ್ಲಿ ಇದೆ ಎಂಬುದು ನಾವೆಲ್ಲರೂ ಅರಿತುಕೊಳ್ಬೇಕಾಗುತ್ತೆ. ಮಾತನಾಡಲು ಕಲಿಯಬೇಕಾದ್ರೆ 2 ವರ್ಷಗಳು ಬೇಕಾಗಿ ಬರುತ್ತೆ ಮಕ್ಕಳಿಗೆ. ಆದ್ರೆ ಯಾವುದನ್ನು ಮಾತನಾಡಬಾರ್ದು ಎಂದು ತಿಳಿಲಿಕ್ಕೆ ಇಡೀ ಜೀವನ ಪೂರ್ತಿ ಬೇಕಾಗಿ ಬರುತ್ತೆ ಎಂಬಂತಹ ಮಾತು ನನಗೆ ನೆನಪು ಬರ್ತಾ ಇದೆ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಎಂಬಂತೆ ನಾವು ಪ್ರತ್ಯಕ್ಷವಾಗಿ ಕಂಡ್ರು ಅದಕ್ಕೆ ಪ್ರಮಾಣವನ್ನು ಹುಡುಕ್ಬೇಕು. ಅಷ್ಟಿರುವಾಗ ಯಾರೋ ಒಬ್ಬ ಕಲಿಸಿದಂತಹ ಒಂದು ವಿಡಿಯೋದ ಕ್ಯಾಪ್ಷನ್ ಅನ್ನು ನೋಡಿ ಶೇರ್ ಮಾಡುವುದು ಅಷ್ಟು ಸರಿಯಲ್ಲ. ಅದು ಈ ವಿಚಾರವನ್ನು ಮಾತ್ರವಲ್ಲ, ಇವತ್ತು ನಡೆದಂತಹ ಒಂದು ಮಸೀದಿಯಲ್ಲಿ ಎರಡು ಕುತುಬ ಎಂಬಂತಹ ಈ ಒಂದು ವಿಡಿಯೋ ಕ್ಲಿಪ್ ಅನ್ನು ಮಾತ್ರವಲ್ಲ, ಯಾವುದೇ ಒಂದು ವಿಡಿಯೋವಾದ್ರೂ ಅದರ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯದೆ ಶೇರ್ ಮಾಡುವುದು ನಮಗೆ ಯೋಗ್ಯವಾದಂತಹ ಮಾತಲ್ಲ. ನಾವು ಈ ಒಂದು ಇಹಲೋಕದಿಂದ ಮರಣ ಹೊಂದಿ ಈ ಲೋಕದಿಂದ ಯಾತ್ರೆಯಾಗಿ ಕಬರಿಗೆ ತಲುಪಿದರೂ ಸಹ ನಮ್ಮನ್ನು ಬಿಡದಂತಹ ಒಂದು ಮಾತಿದ್ರೆ, ನಮ್ಮನ್ನು ಬಿಡದಂತಹ ಒಂದು ಕಾರ್ಯವಿದ್ರೆ ಅದು ನಾವು ಶೇರ್ ಮಾಡಿದಂತಹ ಅಥವಾ ನಾವು ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳಾಗಿರುತ್ತೆ. ನಮಗೆ ವಿರುದ್ಧವಾಗಿ ನಾಳೆ ಕಬರಿನಲ್ಲೂ ಅದು ಇರುತ್ತೆ ಎಂಬುದು ನಮ್ಮ ನೆನಪಿನಲ್ಲಿ ಅದು ಇಟ್ಕೊಳ್ಬೇಕಾಗುತ್ತೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಕ್ಲಿಪ್ ಅಥವಾ ಇವತ್ತು ವೈರಲ್ ಆದಂತಹ ಈ ಒಂದು ವಿಡಿಯೋ ಕ್ಲಿಪ್, ಎರಡು ಕುತುಬ ಒಂದು ಮಸೀದಿಯಲ್ಲಿ ಎಂಬಂತಹ ಈ ಒಂದು ವಿಡಿಯೋ ಕ್ಲಿಪ್ ನ ನಿಜಾಂಶ ಇವತ್ತು ನಾವೆಲ್ಲರೂ ಅದರ ಒಂದು ವಾಯ್ಸ್ ಮುಖಾಂತರ ನಾವು ಅದನ್ನು ಪಡೆದಿರಬಹುದು. ಇಲ್ಲಿ ನಡೆದಂತಹ ನಿಜವಾದ ಸ್ಥಿತಿ ಏನು? ಇದೀಗಲೇ ಸಿಕ್ಕಿದಂತಹ ಮಾಹಿತಿ ಪ್ರಕಾರ ಅಲ್ಲಿ ಆ ಮಸೀದಿಯಲ್ಲಿ ಪರಸ್ಪರ ಸಂಘರ್ಷಣೆಗಳು, ಜಗಳಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಾ ಹೋದಂತೆ ಕೋರ್ಟಿಗೆ ಒಂದು ಕೇಸ್ ಹೋಗುತ್ತೆ. ಆ ಕೇಸ್ ಅನುಸಾರವಾಗಿ ಕೋರ್ಟ್ ಏನ್ ಮಾಡುತ್ತೆ, ಇದನ್ನು ಪರಿಶೀಲಿಸಿ ಆ ಒಂದು ಮಸೀದಿಗೆ ಸ್ಟೇ ಹಾಕುತ್ತೆ. ಹಾಗೆ ಹಲವು ದಿನಗಳ ನಂತರ ಮತ್ತೆ ಕೋರ್ಟ್ ಏನ್ ಮಾಡುತ್ತೆ, ಈ ಒಂದು ಮಸೀದಿಯಲ್ಲಿ ಕುತುಬ ಓದಲು ಒಂದು ಕುಟುಂಬಕ್ಕೆ ನ್ಯಾಯ ಅಥವಾ ಒಂದು ಕುಟುಂಬಕ್ಕೆ ಅನುಮತಿ ನೀಡುತ್ತೆ. ಕೆಲವು ದಿನಗಳ ನಂತರ ಆ ಕುಟುಂಬದ ವಿರುದ್ಧವಾದಂತಹ ಮತ್ತೊಂದು ಕುಟುಂಬ ಏನು ಮಾಡುತ್ತೆ, ಇದನ್ನು ನಿರಾಕರಿಸಿ, ಇದನ್ನು ಲೆಕ್ಕಿಸದೆ ಕೋರ್ಟಿನ ಆದೇಶವೇನಿದೆಯೋ, ಕೋರ್ಟಿನ ಒಂದು ತೀರ್ಪೇನಿದೆಯೋ ಅದಕ್ಕೆ ವಿರುದ್ಧವಾಗಿ ಆ ಕುಟುಂಬ ಕೂಡ ಅಲ್ಲಿ ಕುತುಬಕ್ಕೆ ಬೇಕಾಗಿ ಸಂಘರ್ಷಣೆಯನ್ನು, ಗಲಾಟೆಯನ್ನು ಮಾಡ್ಲಿಕ್ಕೆ ಮುಂದೆ ಬರುತ್ತೆ. ಈ ಸಂದರ್ಭದಲ್ಲಾಗಿದೆ ಈ ಒಂದು ಜಗಳ, ನಾವು ಕಂಡಂತಹ ಜಗಳ. ಆ ಒಂದು ಇವತ್ತು ವಿಡಿಯೋ ಮೂಲಕ ವೈರಲ್ ಆಗುತ್ತಿರುವಂತಹ ಈ ಒಂದು ಜಗಳದ ನಿಜ ಸ್ಥಿತಿ ಇದಾಗಿದೆ.